U I movie ಏನು ಅನ್ನಿಸ್ತು?
ಮೂವಿ ತುಂಬಾ ತುಂಬಾ ಆಸಮ್ ಆಗಿದೆ. ಇದನ್ನ ನೋಡೋದಕ್ಕೆ ಫಸ್ಟ್ ನಮ್ಮ ಒಳಗಡೆ ಒಂದು ಕಾಮ್ ಮೈಂಡ್ ಬೇಕಾಗಿದೆ. ನಾವ್ ಇವತ್ತು ಆಕ್ಚುಲಿ ಯಾವ ಸಮಸ್ಯೆಗಳ ಬಗ್ಗೆ ಗಮನ ಹರಿಸ್ಬೇಕು ಅದ್ರ ಕಡೆ ಗಮನ ಕೊಡ್ತಾ ಇಲ್ಲ. ಒಂದಷ್ಟು ರೀಲ್ಸ್ಗಳಲ್ಲಿ ನಮ್ಮದೇ ಆದ ಲೋಕಗಳಲ್ಲಿ ಕಳೆದೋಗ್ಬಿಟ್ಟಿದೀವಿ. ಅದು ಏನನ್ನ ಹೇಳಿದ್ದಾರೆ ಅನ್ನೋದನ್ನ ನೀವೇ ಒಂದ್ಸಲ ಬಂದು ಥಿಯೇಟರ್ ಅಲ್ಲಿ ನೋಡಿ. ಯಾಕೆ ಅಂದ್ರೆ ಪ್ರತಿಯೊಬ್ಬರಿಗೂ ಆ ಮೂವಿ ನೋಡಿದಾಗ ಅವ್ರಿಗನ್ಸೋದು ಅವರದ್ದೇ ಆದ ದೃಷ್ಟಿಕೋನಗಳು. ಆಸಮ್ ಆಗಿದೆ ಇದು. ಒಂದ್ಸಲ ನೋಡಿದಾಗ ಅಷ್ಟು ಅರ್ಥ ಆಗೋದು ಕಷ್ಟ, ಮತ್ತೊಂದ್ಸಲ ನೋಡ್ಬೇಕಾಗತ್ತೆ. ಮೂವಿನ ಹೈಯೆಸ್ಟ್ ಡಿಕೋಡ್ ಮಾಡಿದೀನಿ ಅನ್ನೋದು ನನ್ನೊಳಗಡೆ ನನಗೆ ತುಂಬಾ ಖುಷಿ ವಿಷಯ. ತುಂಬಾ ಚೆನ್ನಾಗಿದೆ ಮೂವಿ, ನೈಸ್.
ಡಿ ಕೋಡ್ ಮಾಡಿದ್ರಾ?
ಖಂಡಿತ ತುಂಬಾ ವಿಚಾರಗಳನ್ನ ಡಿಕೋಡ್ ಮಾಡಿದೀನಿ.
ಫೋಕಸ್ ಸಿಕ್ತಾ? ಫೋಕಸ್ ಸಿಕ್ತಾ?
ಫೋಕಸ್ ಅನ್ನೋದು ನಮ್ಮ ಒಳಗಡೆ ನಮ್ಮ ವಿಚಾರಗಳಿಗೆ ನಮಗ್ ಬೇಕಾಗಿರೋ ಕ್ಲಾರಿಟಿ. ಮೂವಿಯಲ್ಲಿ ಏನೋ ಫೋಕಸ್ ಇದೆ ಅಂತ ಹುಡುಕ್ಬೇಡಿ. ನೀವು ನಿಮ್ ಜೀವನದಲ್ಲಿ ಯಾವ್ದಕ್ ಫೋಕಸ್ ಮಾಡ್ಬೇಕು ಅನ್ನೋದನ್ನ ಹುಡುಕೊಳ್ಳಿ. ಅದೇ ಮೂವಿಯ ಒಂದು ಗ್ರೇಟೆಸ್ಟ್ ಮೆಸೇಜ್ ಆಗಿ ನಿಮಗ್ ಸಿಗುತ್ತೆ.
ಓಕೆ, ಈಗ ಹೊರಗಡೆ ಹೋಗಿ ಫ್ರೆಂಡ್ಸ್ ಜೊತೆ ಏನು ಹೇಳ್ತೀರಾ?
ನೀವು ಮೂವಿನ ನೋಡಿ ಅಂತ ಹೇಳ್ತೀನಿ.
ಹೌದಾ? ಯಾಕೆ ನೋಡಿ ನೋಡ್ಬೇಕು ಅಂತ ಕೇಳಿದ್ರೆ?
ಯಾಕೆ ಅಂದಾಗ ಪ್ರತಿ ಒಬ್ರಿಗೂ ಅವರೇನೋ ಹೇಳೋದನ್ನ ನಾವು ಕೇಳೋದು ಬೇರೆ ವಿಷಯ, ನಮ್ಮ ಒಳಗಡೆ ವಿಚಾರಗಳಿಗೆ ನಾವು ಕ್ಲಾರಿಟಿ ತಗೊಳ್ಳೋದು ಮತ್ತೊಂದು ವಿಷಯ. ನಾವಿವತ್ ನಿಜವಾಗ್ಲೂ ಯಾವ್ದಕ್ ಫೋಕಸ್ ಮಾಡ್ಬೇಕು ಅನ್ನೋದನ್ನ ನಮ್ಮೊಳಗಡೆ ನಾವು ಕಂಡ್ಕೋಬೇಕು. ಅದನ್ನ ಅರ್ಥ ಮಾಡ್ಕೋಬೇಕಂದ್ರೆ ಒಂದ್ಸಲ ಬಂದು ಅವರು ಮೂವಿ ನೋಡ್ಬೇಕು.
ಉಪ್ಪಿ ಸರ್ ಏನು ಹೇಳ್ತೀರಾ ಇವಾಗ?
ಸರ್, ಡೈರೆಕ್ಷನ್ ಬಗ್ಗೆ ಹೇಳ್ತೀರಾ?
ಉಪ್ಪಿ ಸರ ಬ್ರಿಲಿಯನ್ಸಿಗೆ ಮಾತೇ ಇಲ್ಲ. ಅವರು ಹಿಂದೆ ಪ್ರಜಾಕೀಯದ ಬಗ್ಗೆನೂ ಒಂದಷ್ಟು ತುಂಬಾ ಹೇಳಿದ್ರು. ಅದ್ ಯಾರಿಗೂ ನಮ್ಗೆ ಅರ್ಥನೂ ಆಗಿರ್ಲಿಲ್ಲ. ನಾವ್ ಅದನ್ನ ನಮ್ದೇ ಆ ದೃಷ್ಟಿಕೋನಗಳಲ್ಲಿ ವಿಶ್ಲೇಷಣೆ ಮಾಡಿದ್ವಿ. ಅವರ ಬ್ರಿಲಿಯನ್ಸಿ ಅರ್ಥ ಆಗಬೇಕು ಅಂದ್ರೆ ಅವರ ದೃಷ್ಟಿಕೋನದಲ್ಲಿ ಯೋಚನೆ ಮಾಡ್ಬೇಕು. ಈ ಮೂವಿಯನ್ನ ನೋಡಿದ್ರೆ ಅವರ ವಿಚಾರಗಳು ಇನ್ನೊಂದಷ್ಟು ಗೊತ್ತಾಗುತ್ತೆ. ಅವರೇ ಹೇಳಿದ್ರು, ಅವರು ಹಿಂದೆನೆ ಇಂಡಿಯಾನ ಸೂಪರ್ ಆಗಿ ತೋರಿಸಿದ್ರು. ನಾವು ಇನ್ನೊಂದಷ್ಟು ಅದನ್ನ ಕಲ್ಕಿ ಕಡೆಗೆ ಮಾಡಕ್ ನೋಡ್ತಾ ಇದೀವಿ ಬಿಟ್ರೆ ನಮ್ಮೊಳಗಡೆ ಆ ವಿಷನ್ ಬೇಕು ಅಂತಂದ್ರೆ ನಾವು ನಮ್ಮೊಳಗಡೆ ಬದಲಾಯಿಸ್ಕೊಬೇಕು.
ಈ ಫಿಲಿಮ್ ಅಲ್ಲಿ ಟ್ರೋಲ್ ಮಾಡೋ ಟ್ರೋಲ್ ಸಿಗುತ್ತಾ?
ಟ್ರೋಲ್ ಮಾಡೋರೇನು, ಯಾವ್ದನ್ ಬೇಕಾದ್ರೂ ಟ್ರೋಲ್ ಮಾಡ್ಬೋದಲ್ವಾ?
ಅಲ್ಲ, ಈ ಫಿಲಿಂ ಟ್ರೋಲ್ ಮಾಡೋ ಸಿಗುತ್ತಾ ಅವ್ರಿಗೆ, ಟ್ರೋಲರ್ಸ್ಗೆ?
ಈ ಟ್ರೋಲರ್ಸ್ ಖಂಡಿತ ಟ್ರೋಲ್ ಮಾಡೋ ಟ್ರೋಲ್ ಮಾಡಕ್ ಏನಿದೆ ಅಂತ ಹುಡುಕ್ತಾರೆ ಅಷ್ಟೇ ತಾನೇ. ಅವ್ರು ಹೇಳಿದ್ದು ಬ್ರಿಲಿಯಂಟ್ ಆಗಿ ಅದ್ರಲ್ಲಿ ಹೇಳಿರೋ ವಿಷಯನೇ ಅದು. ಯಾವ್ದು ಬೇಕಾದ್ರೂ ಇವತ್ತಿನ ದಿನದಲ್ಲಿ ಟ್ರೋಲ್ ಆಗತ್ತೆ. ಅಲ್ಲಿ ವಿಷಯ ಇರ್ಬೇಕು ಅನ್ನೋದು ಏನೂ ಇಲ್ಲ. ಆದ್ರೆ ವಿಚಾರ ಮಾಡ್ಬೇಕು ಅಂದ್ರೆ ವಿಚಾರ ಮಾಡೋ ಶಕ್ತಿ ಇರ್ಬೇಕು, ವಿಚಾರಕ್ಕೊಂದು ವಿಷಯ ಇರ್ಬೇಕು. ಅದು ನಮ್ಮೊಳಗಡೆ ನಾವು ಕಂಡ್ಕೋಬೇಕು.
Yes, thank you.